ಗೋಕರ್ಣದಲ್ಲಿ ಆಗಿದೆ ದೊಡ್ಡ ದುರಂತ, ನನ್ನ ಕೈಗೆ ಆಗಿದೆ ದೊಡ್ಡ ಗಾಯ, ಸದ್ಯಕ್ಕೆ ಬರ್ನಿಂಗ್ ಆಗ್ತಿದೆ. ಇದೇ ನೋಡಿ ಗೋಕರ್ಣದ ಸೂಪರ್ ಆದಂತ ಸಮುದ್ರ, ಇದನ್ನು ಅರೇಬಿಯನ್ ಸಮುದ್ರ ಅಂತ ಕರೀತಾರೆ. ಸಾಯಂಕಾಲ ಐದು ಗಂಟೆಗೆ ನಾನು ಮತ್ತು ನನ್ನ ಫ್ರೆಂಡು ಆಟ ಆಡ್ತಿದ್ವಿ. ಆ ಒಂದು ಟೈಮಲ್ಲಿ ನಮಗೆ ಈ ಒಂದು ದೊಡ್ಡ ದುರಂತ ಆಗಿದೆ. ನನ್ನ ಕೈಗೆ ಏನಾಗಿದೆ ನೀವೇ ನೋಡಿ, ಕಂಪ್ಲೀಟ್ ಆಗಿ ಉರಿತಿದೆ, ಇಚ್ಚಿಂಗು ಕೂಡ ಆಗಿದೆ, ಹಾಗೇನೆ ರ್ಯಾಷಸ್ಸು ಕೂಡ ಬರ್ತಿದೆ. ಇದಕ್ಕೆ ಕಾರಣ Jelly fish. Gokarna main beach ನಲ್ಲಿ ನಾನು ಫಾರಿನರ್ಸ್ ಜೊತೆಗೆ ಸ್ವಿಮ್ ಮಾಡ್ತಿದ್ದೆ. ಆ ಒಂದು ಟೈಮ್ನಲ್ಲಿ ಈ ರೀತಿ ಇರುವ Jelly fish ನನ್ನ ಕೈ ಮೇಲೆ ಬಂದು ಸ್ಟಿಂಗ್ನ ಬಿಟ್ಟಿದೆ. ನನ್ನ ಲೆಫ್ಟ್ ಹ್ಯಾಂಡು ಕಂಪ್ಲೀಟ್ ಆಗಿ ಬರ್ನ್ ಆಗ್ತಿದೆ, ಇಚ್ಚಿಂಗು ಕೂಡ ಆಗಿದೆ, ಹಾಗೇನೆ ರ್ಯಾಷಸ್ಸು ಕೂಡ ಬಂದಿದೆ. Jelly fish ಸ್ಟಿಂಗ್ನ ಹೇಗೆ ಟ್ರೀಟ್ ಮಾಡೋದು? ಮೊದಲು ನೀರಿಂದ ಆಚೆ ಬನ್ನಿ, ಹಾಟ್ ವಾಟರ್ನಲ್ಲಿ ಆ ಒಂದು ಪಾರ್ಟ್ನ ಕ್ಲೀನ್ ಮಾಡ್ಕೊಳ್ಳಿ, ಆಮೇಲೆ ಸ್ಟಿಂಗ್ಲರ್ನ ರಿಮೂವ್ ಮಾಡಿ, ಅದಾದ್ಮೇಲೆ ಅಡುಗೆ ಮಾಡುವ ವಿನಿಗರ್ನ ಅದ್ರ ಮೇಲೆ ಅಪ್ಲೈ ಮಾಡಿ. ನಾನು ಕೂಡ ಒಂದು ಟಿಶ್ಯೂನ ಇಟ್ಟು ಅದ್ರ ಮೇಲೆ ಅಡುಗೆ ಮಾಡುವ ವಿನಿಗರ್ನ ಹಾಕಿದ್ದೀನಿ. ಇನ್ನೂ ಕೂಡ ಬರ್ನಿಂಗ್ ಹಾಗೇ ಇದೆ. ನಮ್ಮ ರೆಸ್ಟೋರೆಂಟ್ ಅವರು ನನಗೆ ವಿನಿಗರ್ನ ಹಾಕಿ ನನ್ನನ್ನು ಸೇವ್ ಮಾಡಿದ್ದಾರೆ. ಸದ್ಯಕ್ಕೆ ಪೇಯ್ನ್ ಅಂತೂ ಹೆವಿ ಇದೆ, ನರಕ ದರ್ಶನ ಕೂಡ ಆಗ್ತಿದೆ. ರೆಸ್ಟೋರೆಂಟ್ ಅವರು ವಿನಿಗರ್ ಹಾಕಿದ್ಮೇಲೆ ಹೇಳಿದ್ರು ತ್ರೀ ಟು ಫೋರ್ ಅವರ್ಸ್ ಹೀಗೆ ಉರಿಯುತ್ತೆ, ಅದಾದ್ಮೇಲೆ ತಣ್ಣಗಾಗುತ್ತೆ, ಸ್ವಲ್ಪ ದಿವಸಗಳಾದ್ಮೇಲೆ ಆ ಒಂದು ಮಾರ್ಕು ಕೂಡ ಮಾಯ ಆಗುತ್ತೆ ಅಂತ ಫಾರಿನರ್ಸ್ ಕೂಡ ಇದೇ ಹೇಳಿದ್ರು. ನನಗಂತೂ ಸಖತ್ತು ಬರ್ನ್ ಆಗ್ತಿದೆ ಸದ್ಯಕ್ಕೆ. ಇದೇ ಗುರು ಗೋಕರ್ಣದಲ್ಲಿ ಆಗಿರುವ ದೊಡ್ಡ ದುರಂತ. Jelly fish ಇಂದ ದೂರ ಇರಿ, ಹುಷಾರಾಗಿ ಆಟಾಡಿ ಬೀಚ್ ನಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.